ಈ ದಿನ ನಗರಸಭಾ ಶಿಡ್ಲಘಟ್ಟ ವ್ಯಾಪ್ತಿಯಲ್ಲಿ ಏನು ಸರ್ಕಾರದ ಯೋಜನೆ ಅಂತೆ ಬಿಖಾತ ಅಭಿಯಾನ ಅಭಿಯಾನದ ಅಡಿಯಲ್ಲಿ ನಮಗೇನು ಒಟ್ಟು ಅರ್ಜಿಗಳು ಇಲ್ಲಿ ನಗರಸಭಾ ನಮ್ಮ ವ್ಯಾಪ್ತಿಯಲ್ಲಿ ಸುಮಾರು ಸರಿಸುಮಾರು ಒಂದು ಹನ್ನೆರಡು ಸಾವಿರದ ಎಂಟುನೂರ ಐವತ್ತು ಪ್ರಾಪರ್ಟೀಸ್ ಇರೋದು ಇದರಲ್ಲಿ ಅಸೆಸ್ ಐದು ಐದು ಸಾವಿರ ಚಿಲ್ಲರೆ ಇದೆ ಮತ್ತು ಅನ್ಎಸೆಸ್ ಒಂದು ಏಳು ಸಾವಿರ ಚಿಲ್ಲರೆ ಇದೆ ಈ ನಿಟ್ಟಿನಲ್ಲಿ ನಮಗೆ ಅರ್ಜಿಗಳು ಸುಮಾರು ಏನು ಸರ್ಕಾರ ಆದೇಶ ಪಡೆದ ಮೇಲೆ ಅಭಿಯಾನದಡಿಯಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ಮೂವತ್ತು ಅರ್ಜಿಗಳನ್ನು ತೊಗೊಂಡು ಹೋಗಿದ್ದಾರೆ ಸಾರ್ವಜನಿಕರು ಇದರಲ್ಲಿ ಎರಡು ಸಾವಿರದ ಇನ್ನೂರ ತೊಂಬತ್ತೇಳು ಅರ್ಜಿಗಳನ್ನ ನಾವು ಸ್ವೀಕೃತ ಮಾಡಿಕೊಂಡಿದ್ದೀವಿ ಇದರಲ್ಲಿ ನಾವು ಹಂತ ಹಂತವಾಗಿ ಸ್ಕ್ರೂಟಿನ್ ಮಾಡಿ ಯಾವುದು ಎಲಿಜಿಬಲ್ ಇದೆಯೋ ಅದನ್ನು ಸುಮಾರು ಒಂದು ಸಾವಿರ ಚಿಲ್ಲರೆ ಎಲಿಜಿಬಲ್ ಇರುವಂಥ ಅಪ್ಲಿಕೇಶನ್ಸ್ನ ನಾವು ನಮ್ಮ ಬಿಲ್ ಕಲೆಕ್ಟ್ರ್ ಮತ್ತು ರೆವಿನ್ಯೂ ಸ್ಟಾಫ್ ಸ್ಥಳ ಪರಿಶೀಲನೆ ಮಾಡಿ ಈಗ ಒಂದು ಸರಿಸುಮಾರು ಒಂದು ನೂರನ್ನು ನಾವು ಅನುಮೋದನೆ ತಗೊಂಡು ಈಗ ಇನ್ನೂ ಒಂದು ಐನೂರು ಆರುನೂರು ಅನುಮೋದನೆ ಹಂತದಲ್ಲಿದ್ದಾವೆ ಅದನ್ನು ಸಹ ಒಂದು ವಾರದಲ್ಲಿ ನಾವು ಶೀಘ್ರವಾಗಿ ಅದನ್ನು ಬಿಡುಪಡಿಸ್ತೀವಿ ಏನು ಇದಕ್ಕೆ ಸಾರ್ವಜನಿಕರು ಎಲ್ಲರೂ ಸ್ಪಂದನೆ ಕೊಡ್ತಿದ್ದಾರೆ ಉತ್ತಮವಾಗಿ ಅದೇ ರೀತಿ ಎಲ್ಲರೂ ನಾನು ಸಹಕಾರ ಕೇಳ್ತಾ ಇದ್ದೀನಿ ಸೊ ಏನು ರಾಜ್ಯ ಸರ್ಕಾರ ಯೋಜನೆ ಮಾಡಿದೆಯೋ ಏನು ಸರ್ಕಾರದ ಒಂದು ನಗರ ಸ್ಥಳೀಯ ಸಂಸ್ಥೆಗಳು ಅವರು ಆರ್ಥಿಕವಾಗಿ ಬಲವರ್ಧನೆ ಆಗಲಿ ಅಂತ ಅದಕ್ಕೆ ಸಾರ್ವಜನಿಕರು ಸಹ ಅನುಕೂಲ ಆಗಲಿ ಆಸ್ತಿ ಮಾಲೀಕರು ಅವರು ಒಂದು ಬೀಕಂತೆ ತಗೊಂಡಾದಾಗ ಅವ್ರಿಗೆ ಬೇರೆ ಏನೋ ಏನೋ ಏನಾದರೂ ಅವರ ಒಂದು ಆಸ್ತಿ ಮಾಲೀಕತ್ವಕ್ಕೆ ಒಂದು ಧ್ವೀಕರಣ ಒಂದು ಈ ಘಾತ ಒಂದು ಸಿಕ್ಕೊಳೆ ಅವ್ರಿಗೆ ಬೇರೆ ಏನು ಅನುಕೂಲಗಳು ಇದೆಯೋ ಅದನ್ನು ಅವರು ಪಡ್ಕೊಬೋದು ಏನು ನಗರಸಭೆಗೆ ಅವರು ಪ್ರತಿ ವರ್ಷ ಅವರು ವರ್ಷ ವರ್ಷವೂ ಅವರು ಕಂದಾಯ ಅನ್ನು ಪಾವತಿ ಮಾಡಿಕೊಂಡು ಮೂಲಭೂತ ಸೌಕರ್ಯಗಳನ್ನ ಏನಿದೆಯೋ ಅವ್ರನ್ನ ಅವರು ತಗೊಬೋದು ಅದೇ ರೀತಿ ಪ್ರತಿ ವರ್ಷ ಅವರು ಅವರ ಆಸ್ತಿ ತೆರಿಗೆಯನ್ನು ಕಟ್ಟಬೇಕಾಗುತ್ತೆ ಮತ್ತು ಯಾರು ನೀರಿನ ಸಂಪರ್ಕ ತಗೊಂಡಿದ್ದಾರೋ ಅವರು ಸಹ ನೀರಿನ ಶುಲ್ಕವನ್ನು ಸಹ ಕಟ್ಟಿ ನಗರದ ಅಭಿವೃದ್ಧಿಗೆ ಸಹಕಾರ ಕೊಡಬೇಕು ಅಂತ ಎಲ್ಲ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ಸುಮಾರೊಂದು ಒಂದು ಐವತ್ತು ಐವತ್ತರಷ್ಟು ಫಲಾನುಭವಿಗಳಿಗೆ ನಾವು ಸಿದ್ಧಪಡಿಸಿ ಅವರಿಗೆ ವಿತರಣೆಯನ್ನು ಈ ದಿನ ನಾವು ಮನೆ ಅಧ್ಯಕ್ಷರ ಮತ್ತು ಎಲ್ಲ ಸದಸ್ಯರುಗಳ ಸಮ್ಮುಖದಲ್ಲಿ ಅವರಿಗೆ ವಿತರಣೆ ನಾವು ಮಾಡಿದ್ವಿ ನಂತರ ದಿನನಿತ್ಯನೂ ಅರ್ಜಿಗಳು ಇಲೇ ಆಗ್ತಾ ಇರುತ್ತೆ ಸೊ ಅದನ್ನು ಚಾಲನೆ ಕೊಟ್ಟಿದ್ದೀನಿ ಮತ್ತು ವಾರ್ಡ್ ವೈಸು ಸಹ ಮೂವತ್ತೊಂದು ವಾರ್ಡ್ಗಳು ನಮ್ಮ ನಗರಸಭೆಯಲ್ಲಿ ನಾವು ಸಹ ಮನೆ ಬಾಗಿಲಿಗೆ ಅವ್ರಿಗೆ ರೀಚ್ ಮಾಡೋದಕ್ಕೆ ನಾವು ಇದು ನಮ್ಮ ಸಿಬ್ಬಂದಿಗೆ ನಾನು ಸೂಚನೆ ಕೊಟ್ಟಿದ್ದೇವೆ ಏನು ಇಲ್ಲಿ ಖಾತೆ ಆಗಿದ್ದ ತಕ್ಷಣ ಅವರ ಕಂದಾಯ ಕಟ್ಟಿದಾದ ಮೇಲೆ ಅವ್ರ ವಾರ್ಡ್ ವೈಸ್ ಏನಿದೆಯೋ ಅವ್ರ ಆಸ್ತಿ ಮಾಲೀಕರಿಗೆ ನಾವೇ ಅವ್ರಿಗೆ ಇಲ್ಲಿ ಕಚೇರಿಗೂ ಬರುವಂಥದ್ದು ಇದಿಲ್ಲ ನಾವೇ ಮನೆ ಬಾಗಿಲಿಗೆ ಹೋಗಬೇಕು ಅಂತಲೂ ನಮ್ಮ ಸಿಬ್ಬಂದಿಗೆ ಹೇಳಿದ್ದೀನಿ ಇಲ್ಲಿ ಬಂದು ಅವರ ಸಮಯನ ಇದು ಮಾಡುವಂಥದ್ದು ಬೇಡ ಇಲ್ಲಿ ಮತ್ತೆ ಯಾವುದೇ ಮಧ್ಯವರ್ತಿಗಳಿಗೆ ಅವಳಿಗೆ ಯಾರು ಒಲಿ ಆಗಬಾರ್ದು ಅಂತ ಮತ್ತೊಮ್ಮೆ ನಾನು ಬರೀ ನನ್ನ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ಕೆಲವರು ಆಚೆ ನಾವು ಇದು ಮಾಡ್ತೀವಿ ಅಂತ ಅದಕ್ಕೆ ಯಾವುದಕ್ಕೆ ಆಸ್ಪದ ಇಲ್ಲ ನೇರವಾಗಿ ಅವರ ಅರ್ಜಿ ಸಲ್ಲಿಸಿ ನಿಮ್ಮನ್ಸಾರ ಏನಿದೆ ಅವ್ರ ಅವರ ದಾಖಲಾತಿಗಳನ್ನ ಸಲ್ಲಿಸಿ ಏನು ಕಂದಾಯ ಶುಲ್ಕವನ್ನು ಕಟ್ಟಿ ಅವರು ಈ ಖಾತನ್ನು ಬಡಿಯಬಹುದು ಐನೂರು ಅರ್ಜಿನ ಅರ್ಜಿಗಳನ್ನ ಈ ಪರ್ಚಿಯಿಂದ ಮಾಡಿದ್ವಿ ಮಾಡಿದ್ವಿ ಅಷ್ಟರೊಳಗಡೆ ನಾವು ಇದನ್ನು ವಿಡಿಯೋ ಮಾಡ್ತೀವಿ ಜಿಲ್ಲಾ ಅಷ್ಟೇ ಸಾರ್ವಜನಿಕರು ತಗೋಬೇಕು ಅವರು ಯಾವುದೇ ವಿಳಂಬ ಮಾಡಿದ್ರೆ ಮತ್ತೊಂದು ನಾನು ಮನವಿ ಏನಂದ್ರೆ ಈಗ ಹೋಗಿದ್ದಾರೆ ಎರಡ್ ಸಾವಿರ ಚಿಲ್ಲರೆ ಅರ್ಜಿ ಕೊಟ್ಟಿದ್ದಾರೆ ಯಾರು ಮತ್ತೆ ಇನ್ನು ಮೂರು ಸಾವಿರ ಅರ್ಜಿಗಳು ಸಲ್ಲಿಸಬೇಕಾಗಿದೆ ಸಾರ್ವಜನಿಕರು ಅವ್ರು ಸಲ್ಲಿಸಬೇಕು ಅಂತ ನಾನು ಅವ್ರಿಗೆ ಮತ್ತೊಮ್ಮೆ ಪ್ರಚಾರ ನಮ್ಮ ಕಸದ ಗಾಡಿಗಳಲ್ಲಿ ಅನೌನ್ಸ್ಮೆಂಟ್ಗೆ ಗೆ ನಾನು ಹೇಳಿದ್ದೀನಿ ಮತ್ತೊಮ್ಮೆ ಪ್ರಚಾರ ನಾನು ಅವ್ರಿಗೆ ಎಲ್ಲರೂ ಸಾರ್ವಜನಿಕರಿಗೆ ಪಾಂಪ್ಲೆಟ್ ಮುಖಾಂತರ ಮತ್ತು ಆಟೋ ಮುಖಾಂತರ ಆದರೆ ಪ್ರಚಾರ ಮಾಡೋದಕ್ಕೂ ಮಾಡ್ತೀವಿ ಸಾರ್ವಜನಿಕರು ಹೆಚ್ಚಾಗಿ ಇದನ್ನು ಉಪಯೋಗಿಸ್ಕೊಳ್ಬೇಕು ಸಾರ್ವಜನಿಕ ಸರ್ಕಾರ ಕೊಟ್ಟಿರುವಂಥ ಒಂದು ಗಡುವನ್ನು ಅಂತ ನಾನು ಮನವಿ ಮಾಡ್ತೀನಿ ಇದೀವಿ ಕೆಲವೊಂದು ವಾರ್ಡ್ಗಳಲ್ಲಿ ನಾವು ಹೋಗಿ ಏನೋ ಪ್ರಾರಂಭದಲ್ಲಿ ನಾವು ಎಲ್ಲರಿಗೂ ಅವ್ರಿಗೆ ಅವೇರ್ನೆಸ್ ಕೊಟ್ಟು ಮತ್ತು ಪಾಂಪ್ಲೆಟ್ಸು ಮತ್ತು ಅರ್ಜಿಗಳನ್ನೆಲ್ಲ ವಿತರಣೆ ಮಾಡಿದ್ದೀವಿ ನಮ್ಮ ಅವ್ರಿಗೆ ದಾಖಲಾತಿ ಕೊಡಬೇಕು ದಾಖಲಾತಿ ಕೊಟ್ಟು ನಾವು ಇದು ಮಾಡಿ ಅಂತ ಪ್ರಾರಂಭ ಮಾಡಿದ್ದೀವಿ ವಾರ್ಡ್ ವೈಸ್ ಸಹ ಹೋಗಿ ಏನು ನಮ್ಮ ಸಂಸ್ತಿದ್ದಾರೆ ಅದನ್ನು ವಿತರಣೆ ನಾವು ಮಾಡಿದ್ದೀವಿ ಈಗ ತು ನಮ್ಮ ಪ್ರತಿಯೊಂದು ಮತ್ತೊಂದು ವಾರ್ಡ್ನಲ್ಲಿ ಮೆನಿಕಲ್ ಕೈಗಳಿದ್ದಾವೆ ನಮ್ಮ ಟಾಪುಗಳಿದ್ದಾರೆ ಸುತ್ತು ಅವ್ರಿಗೆ ಜಿ ಪಿ ಎಸ್ ಕೊಟ್ಟು ತಿಂದು ಅವರಿಗೆ ಹಣ ಟ್ಯಾಕ್ಸ್ ಏನೇತು ಕಟ್ಸ್ಕೊಂಡು ಬೇರೆಯವರು ಯಾರು ಬರ್ಬೋದು ಅವ್ರ ಮುಖಾಂತರ ಅವ್ರಿಗೆ ಸೇರಿಸಬೇಕು ಯಾರಿಗೂ ಬ್ರೋಟರ್ಸ್ ಅವ್ರಿಗೆ ಬಂದು ಇಲ್ಲಿ ಅವ್ರು ತೋರಿಸೋದು ನಾಯಿಸ್ಕೊಳೋದು ಏನು ಮಾಡ್ಬೋದು ಅಂತ ಸೂಚನೆ ಕೊಟ್ಟಿದ್ದಾರೆ ಅವ್ರ ಅಂತ ಪ್ರತಿಯೊಂದು ವಾರ್ಡ್ನೂ ಎಲ್ಲ ಸದಸ್ಯ ವಾರ್ಡಿನ ಸದಸ್ಯರ ಕರ್ಕೊಂಡು ಕಮಿಷನರು ನಮ್ಮ ಅಧಿಕಾರಿಗಳು ಹೋಗಿ ಆ ಸ್ವತ್ತನ್ನು ನೋಡಿ ಸಿಖಾತೆಯನ್ನು ಪ್ರತಿಯೊಬ್ಬರಿಗೂ ಮಾಡ್ತಾರೆ